ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ಭಗವದ್ಗೀತಾ ಮೂರನೇ ಅಧ್ಯಾಯ 26ನೆಯ ಶ್ಲೋಕ. ನ ಬುದ್ಧಿಭೇದಂ ಜನಯೇತ್ ಅಜ್ಞಾನಾಂ ಕರ್ಮಸಂಗಿನಾಂ ಜೋಷಯೇತ್ ಸರ್ವಕರ್ಮಾಣಿ ವಿದ್ವಾನ್ ಯುಕ್ತಃ ಸಮಾಚರನ್. A wise man established in the self should not unsettle the mind of the ignorant attached to action, but should get them to perform all their duties, duly performing his own duties. ಬುದ್ಧಿವಂತನಾಗಿರ್ತಕ್ಕಂಥವನು, ಜ್ಞಾನಿಯಾಗಿರ್ತಕ್ಕಂಥವನು ಅಜ್ಞಾನಿಗಳ ಮನಸ್ಸಿನಲ್ಲಿ ಭೇದ ಬುದ್ಧಿಯನ್ನು ಹುಟ್ಟಿಸದಲೇ ಅಭೇದ ಸ್ಥಿತಿಗೆ ತಗೊಂಡು ಹೋಗಬೇಕು. ಬುದ್ಧಿಭೇದಂನ ಜನಯೇತ್, ಬುದ್ಧಿಭೇದವನ್ನು ಹುಟ್ಟಿಸಬಾರದು ಅಂತ. ಬುದ್ಧಿಭೇದ ಹುಟ್ಟಿಸುವುದರಿಂದ ಮನಸ್ಸು, ಬುದ್ಧಿ, ಚಿತ್ತ ಇವೆಲ್ಲವುಗಳು ಕೂಡ ದೌರ್ಬಲ್ಯವನ್ನು ಹೊಂದವ. ಅವು ಭಿನ್ನ ಭಿನ್ನವಾದ ವ್ಯವಸ್ಥೆಗೆ ಹೊರಟು ಹೋದಾಗ, ಆಸೆಯನ್ನು ಹೊಂದಿದಾಗ ಶಕ್ತಿಯನ್ನು ಕಳ್ಕೊಳ್ತವ. ಮನಸ್ಸಿನ ಶಕ್ತಿ ಕಡಿಮೆಯಾಗುತ್ತೆ, ಬುದ್ಧಿಯ ಶಕ್ತಿ ಕಡಿಮೆಯಾಗುತ್ತೆ, ಚಿತ್ತವೃತ್ತಿಯ ಶಕ್ತಿ ಕಡಿಮೆಯಾಗುತ್ತೆ. ಒಂದು ಕಡೆಗೆ ಹರಿದು ಹೋಗ್ತಕ್ಕಂಥ ನೀರು ಪ್ರಬಲವಾಗಿ ಹೇಗೆ ಹರಿದುಕೊಂಡು ದಡವನ್ನು ಮುಟ್ಟುತ್ತೋ, ಅದು ಛಿದ್ರ ಛಿದ್ರವಾಗಿ ಹೊರಟಾಗ ಅದು ಹೇಗೆ ಮುಟ್ಟಬೇಕಾದ ದಡವನ್ನು ಮುಟ್ಟುವುದಿಲ್ಲವೋ, ಹಾಗೆ ಮನುಷ್ಯನ ಬುದ್ಧಿ, ಮನುಷ್ಯನ ಚಿತ್ತು ಇವೆಲ್ಲವುಗಳು ಕೂಡ ಏಕಸ್ವರೂಪಾತ್ಮಕವಾಗಿ ಹರಿಯುತ್ತಿದ್ದರೆ, ಏಕರೂಪಾತ್ಮಕವಾಗಿ ಕೆಲಸವನ್ನು ಮಾಡುತ್ತಿದ್ದರೆ ಅವುಗಳಲ್ಲಿ ಏನಾಗುತ್ತದೆ? ಶಕ್ತಿ ಅನ್ನುವಂಥದ್ದು ತುಂಬುತ್ತದೆ, ಏಕತೆಯನ್ನು ಹೊಂದುತ್ತವೆ. ಶಕ್ತಿಯು ಒಂದು ಕಡೆಗೆ ಕೂಡಿಕೊಂಡಾಗ ಅವುಗಳಲ್ಲಿ ಪ್ರಾಬಲ್ಯ ಉಂಟಾಗಿ ಕೆಲಸವನ್ನು ಮಾಡುವುದರಲ್ಲಿ ಆಸಕ್ತವಾಗುತ್ತವೆ. ನಿರಾಸಕ್ತವಾಗಿರ್ತಕ್ಕಂಥ, ಶಕ್ತಿಹೀನವಾಗಿರ್ತಕ್ಕಂಥ ಮನಬುದ್ಧಿಯಾದಿಗಳು ಕೆಲಸವನ್ನು ಮಾಡುವುದರಲ್ಲಿ ಉತ್ಸಾಹವನ್ನು ತೋರೋದಿಲ್ಲ. ಹಾಗಾಗಿ ಜೋಷಯೇತ್ ಸರ್ವಕರ್ಮಾಣಿ, ಮನುಷ್ಯನಾಗಿರ್ತಕ್ಕಂಥವನು ಎಲ್ಲ ಕರ್ಮಗಳಲ್ಲಿಯೂ ಕೂಡ ತಾನು ತೊಡಗಬೇಕು, ಎಲ್ಲ ಕರ್ಮಗಳನ್ನು ಕೂಡ ಉತ್ಸಾಹದಿಂದ ಮಾಡಬೇಕು, ಎಲ್ಲ ಕರ್ಮಗಳ ಮಾಡುವುದರಲ್ಲಿ ಸಂತೋಷವನ್ನು ಪಡೆಯಬೇಕು. ಆ ಕರ್ಮದಲ್ಲಿ ಈ ಕರ್ಮದಲ್ಲಿ ಅದು ಬೇಡ ಇದು ಬೇಡ, ಅದು ಅವರು ಮಾಡೋದು, ಇದು ಇವರು ಮಾಡೋದು, ಇದು ನಾನು ಮಾಡೋದಲ್ಲ, ಇದು ನೀನು ಮಾಡೋದಲ್ಲ ಅನ್ನುವಂಥ ವ್ಯವಸ್ಥೆಯನ್ನು ಹೊಂದಿರಬಾರದು. ಸರ್ವಕರ್ಮಾಣಿ ಜೋಷಯೇತ್, ಸರ್ವಕರ್ಮಗಳಲ್ಲಿಯೂ ಕೂಡ ವಿದ್ಯಾವಂತನಾಗಿರ್ತಕ್ಕಂಥವನು, ಮಾರ್ಗದರ್ಶಿಯಾಗಿರ್ತಕ್ಕಂಥವನು, ಗುರುವಾಗಿರ್ತಕ್ಕಂಥವನು ಅಜ್ಞಾನಿಗಳ ಮನಸ್ಸಿನಲ್ಲಿ ಭಿನ್ನ ಭಿನ್ನವಾಗಿರ್ತಕ್ಕಂಥ ಕಲ್ಪನೆಗಳನ್ನು ತುಂಬಬಾರದು. ಏಕಾಗ್ರತೆಯನ್ನು ತುಂಬಿಕೊಂಡು ಐಕ್ಯತೆಗೆ ಎಳೆದುಕೊಂಡು ಹೋಗಬೇಕು. ಹಾಗಾಗಿ ಸರ್ವಕರ್ಮಗಳಲ್ಲಿಯೂ ಕೂಡ ಸಮಾನತೆಯನ್ನು ಹೊಂದುವಂಥ ವ್ಯವಸ್ಥೆಯನ್ನು ಮಾಡಿರಬೇಕು ಅಂತ. ಹಾಗಾಗಿ ಇಲ್ಲಿ ಏನು ಹೇಳ್ತಾ ಇರೋದು, ಜ್ಞಾನಿಯಾಗಿರ್ತಕ್ಕಂಥವನು ಅಜ್ಞಾನಿಗಳನ್ನು ಸರ್ವಕರ್ಮಗಳಲ್ಲಿ ನಿರತರಾಗಿ ತೊಡಗಿಸಿಕೊಂಡು ಅವರನ್ನು ಮುಕ್ತರನ್ನಾಗಿ ಮಾಡಬೇಕು, ಬಂಧರಹಿತರನ್ನಾಗಿ ಮಾಡಬೇಕು ಅನ್ನುವಂಥ ಅಭಿಪ್ರಾಯವನ್ನು ಇಲ್ಲಿ ಹೇಳ್ತಾ ಇದೆ. ಸಮಾಚರನ್ ವಿದ್ವಾನ್ ಯುಕ್ತ ಸಮಾಚರನ್, ವಿದ್ಯಾವಂತನಾಗಿರ್ತಕ್ಕಂಥವನು, ಬುದ್ಧಿವಂತನಾಗಿರ್ತಕ್ಕಂಥವನು ಈ ರೀತಿ ಮಾರ್ಗದರ್ಶನವನ್ನು ಮಾಡಬೇಕು ಅನ್ನುವಂಥ ಅಭಿಪ್ರಾಯವನ್ನು ಇಲ್ಲಿ ಹೇಳಲಾಗಿದೆ. ಹರಿ ಓಂ ತತ್ಸತ್.